Okay ನೋಡಿ, ಈ recipe ಮಾಡೋದಕ್ಕೆ ಮೊದಲಿಗೆ ನಾನಿಲ್ಲಿ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಗ್ಲಾಸ್ ಆಗುವಷ್ಟು ಸೋಸ್ಕೊಂಡು ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಿದ್ದೀನಿ ಮತ್ತು ಒಂದು ಅರ್ಧ ಚಮಚ ಆಗುವಷ್ಟು ಅಜವೈನ್ ಹಾಕ್ಕೊತಿದ್ದೀನಿ. ನೋಡಿ, ಅಜವೈನ್ ಮಿಸ್ ಮಾಡದೆ ಹಾಕಿ ತುಂಬಾ ರುಚಿಯಾಗಿ ಬರುತ್ತೆ ಇದು. ಮತ್ತು ಕೈಲಿಂದ ವರ್ಷ ಹಾಕ್ಕೊಳ್ಳಿ ಅಜವೈನ್. ಮತ್ತು ಒಂದು ಎರಡು ಚಮಚ ಆಗುವಷ್ಟು ತುಪ್ಪ ಹಾಕ್ಕೊತಿದ್ದೀನಿ. ತುಪ್ಪದ ಬದಲಾಗಿ ನೀವಿಲ್ಲಿ ಎಣ್ಣೆ ಕೂಡ ಹಾಕೋಬೋದು. ಇವಾಗ ಹಾಗೆಯೇ ಮೊದಲಿಗೆ ನಾನು ಸರಿಯಾಗಿ ಈ ಎಲ್ಲ ಸಾಮಗ್ರಿನ ಕೈಲಿಂದ ಮಿಕ್ಸ್ ಮಾಡ್ಕೊಂಡು ತೊಗೊತಿದ್ದೀನಿ. ನೀವು ಬೇಕಾದರೆ ಈ ರೀತಿ ಮಾಡೋಕ್ಕೆ ನಿಮ್ಮಲ್ಲಿ ಟೈಮ್ ಇಲ್ಲ ಅಂದರೆ ಚಪಾತಿಗೆ ಹಿಟ್ಟು ನಾದ್ಕೊಂಡಿರ್ತೀರಲ್ಲ, ಆ ಹಿಟ್ಟಲ್ಲಿ ಕೂಡ ಈ recipe ನ ನೀವು ಮಾಡ್ಕೋಬೋದು. ಓಕೆ ನೋಡಿ, ಎಲ್ಲ ಸೇರಿಸಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಗಟ್ಟಿಯಾಗಿ ನಾದ್ಕೊತಿದ್ದೀನಿ. ಚಪಾತಿಗಿಂತ ಒಂದು ಸ್ವಲ್ಪ ಹಾರ್ಡ್ ಇರಬೇಕು ಹಿಟ್ಟು, ಆ ರೀತಿ ನಾದ್ಕೋತಿದ್ದೀನಿ. ನೋಡಿ, ಹಿಟ್ಟು ನಾದ್ಕೊಂಡಾಗಿದೆ. ಇವಾಗ ಜಾಸ್ತಿ ಸಾಫ್ಟ್ ಇರಬಾರ್ದು, ಇದು ಸ್ವಲ್ಪ ಹಾರ್ಡೇ ಇರಲಿ. ಇವಾಗ ಇದಕ್ಕೆ ಒಂದು ಸ್ವಲ್ಪನೇ ಎಣ್ಣೆ ಹಚ್ಚಿ ಮತ್ತು ಇದಕ್ಕೆ ಒಂದು ಸ್ವಲ್ಪ ಹಾಗೇ ನಾದ್ಕೊತಿದ್ದೀನಿ. ನಾದ್ಕೊಂಡು ಇದಕ್ಕೆ ಸೈಡಿಗೆ ಎತ್ತಿಟ್ಕೊತಿದ್ದೀನಿ ಇವಾಗ. ಅಥವಾ ಇದನ್ನು ಒಂದು ಐದು ನಿಮಿಷ ಬಿಟ್ಟರು ಭೀ ಸಾಕಾಗುತ್ತೆ. ಇವಾಗ ಇದಕ್ಕೋಸ್ಕರ ಒಂದು ಮಸಾಲ ತಯಾರು ಮಾಡಬೇಕು ಇವಾಗ. ಅದಕ್ಕಾಗಿ ನಾನಿಲ್ಲಿ ಒಂದು ಎರಡು ಕಚ್ಚಾ ಆಲೂಗಡ್ಡೆ ತೊಗೊಂಡಿದ್ದೀನಿ. ಸ್ವಲ್ಪ ದೊಡ್ಡ ಸೈಜಿನವ, ಹೀಗಾಗಿ ನಾನಿಲ್ಲಿ ಎರಡೇ ಆಲೂಗಡ್ಡೆ ತೊಗೊಂಡಿದ್ದೀನಿ. ನೀವಿಲ್ಲಿ ಮೂರು ಆಲೂಗಡ್ಡೆ ಕೂಡ ತೊಗೋಬೋದು. ಇವಾಗ ಗ್ರೇಟರ್ ಸಹಾಯದಿಂದ ಈ ರೀತಿ ನಾನು ತುರ್ಕೊತಿದ್ದೀನಿ. ಒಂದು ಸ್ವಲ್ಪ ದಪ್ಪನೇ ಇರಬೇಕು, ಆ ರೀತಿ ತುರ್ಕೊಳ್ಳಿ, ತುಂಬಾ ಸರಿಯಾಗಿ ಬರುತ್ತೆ ಇದು. ಓಕೆ ನೋಡಿ, ಎರಡು ಆಲೂಗಡ್ಡೆ ನಾನು ತುರ್ಕೊಂಡಾಗಿದೆ. ಇವಾಗ ಈ ತುರ್ಕೊಂಡ್ಮೇಲೆ ಆಲೂಗಡ್ಡೆ ಸ್ಟಾರ್ಚ್ ಬಿಟ್ಕೊಳ್ಳುತ್ತೆ, ಹೀಗಾಗಿ ಇದನ್ನು ನಾನು ಮೊದಲಿಗೆ ಒಂದು ಸ್ವಲ್ಪ ಕ್ಲೀನಾಗಿ ತೊಳ್ಕೊಂಡು ತೊಗೊತಿದ್ದೀನಿ. ಓಕೆ ನೋಡಿ, ಒಂದು ಜಾಸ್ತಿನೇ ನೀರು ಹಾಕಿದ್ದೀನಿ. ಕ್ಲೀನಾಗಿ ಇದನ್ನು ಒಂದರಿಂದ ಎರಡು ಸಲ ತೊಳ್ಕೊಂಡು ತೊಗೊತಿದ್ದೀನಿ. ಓಕೆ ನೋಡಿ, ಎಲ್ಲ ಸೇರಿಸಿ ತೊಳ್ಕೊಂಡಾಗಿದೆ. ಇವಾಗ ಇವಾಗ ಒತ್ತಿಯಾಗಿ ಹಿಂಡ್ಕೊಂಡು ಇದನ್ನು ಸಪ್ರೇಟ್ ಮಾಡ್ಕೊತಿದ್ದೀನಿ. ಒಂದು ಸ್ವಲ್ಪ ಕೂಡ ಇದರಲ್ಲಿ ನೀರು ಇರಬಾರ್ದು, ಆ ರೀತಿ ಒತ್ತಿಯಾಗಿ ಹಿಂಡ್ಕೊಳ್ಳಿ. ಓಕೆ ನೋಡಿ, ಒಂಚೂರು ಕೂಡ ನೀರು ಅದರಲ್ಲಿ ನಾನು ಬಿಟ್ಟಿಲ್ಲ. ಇವಾಗ ಹಾಗೆಯೇ ಎಲ್ಲ ಒತ್ತಿಯಾಗಿ ಹಿಂಡ್ಕೊಂಡು ಇದರಲ್ಲಿ ಇವಾಗ ಇದನ್ನು ಸಪ್ರೇಟಾಗಿ ಮಾಡ್ಕೊತಿದ್ದೀನಿ. ನೋಡಿ, ಪೂರ್ತಿಯಾಗಿ ನೀರು ಇರಬಾರ್ದದು, ಆ ರೀತಿ ಹಿಂಡ್ಕೊಳ್ಳಿ. ಓಕೆ, ಎರಡು ಕೂಡ ನಾನು ಸಪ್ರೇಟಾಗಿ ಮಾಡ್ಕೊಂಡಾಗಿದೆ. ಇವಾಗ ಇವಾಗ ನೀರು ಚೆಲ್ತಿದ್ದೀನಿ. ನೀರು ಚೆಲ್ಕೊಂಬಂದು ಇದರಲ್ಲಿ ವಾಪಸ್ ಹಾಕ್ಕೊತಿದ್ದೀನಿ. ಇವಾಗ ನಾನಿಲ್ಲೊಂದು ಕ್ಯಾರೆಟ್ ತೊಗೊಂಡಿದ್ದೀನಿ. ಈ ಕ್ಯಾರೆಟ್ ಕೂಡ ನಾನು ತುರ್ಕೊಂಡು ತೊಗೊತಿದ್ದೀನಿ. ಸಣ್ಣ ಸಣ್ಣ ಇದೆಯಾ ಅಂದರೆ ಎರಡು ಕ್ಯಾರೆಟ್ ತೊಗೊಳ್ಳಿ. ಇದು ದೊಡ್ಡ ಸೈಜಿಂದ ನಾನು ಕ್ಯಾರೆಟ ಒಂದೇ ತೊಗೊಂಡಿದ್ದೀನಿ. ಇವಾಗ ಅದು ಕೂಡ ಅಷ್ಟೇ ಉದ್ದುದ್ದಾಗಿ ಇದನ್ನು ತುರ್ಕೊತಿದ್ದೀನಿ. ನೋಡಿ, ಈ ರೀತಿಯಾಗಿ ಎರಡು ಕ್ಯಾರೆಟ ತುರ್ಕೊಂಡಾಗಿದೆ ಇವಾಗ. ಓಕೆ ನೋಡಿ, ಕ್ಯಾರೆಟ್ ತುರ್ಕೊಂಡಾದಮೇಲೆ ಒಂದು ಚಮಚ ಆಗುವಷ್ಟು ಹಸಿ ಶುಂಠಿ ಹಾಕ್ಕೊತಿದ್ದೀನಿ ತುರ್ಕೊಂಡು. ಮತ್ತು ಹಸಿ ಮೆಣಸಿನ್ಕಾಯಿ ಹಾಕ್ಕೊತಿದ್ದೀನಿ ಸಣ್ಣದಾಗಿ ಕಟ್ ಮಾಡ್ಕೊಂಡು. ಮತ್ತು ಕರಿಬೇವು ಸೊಪ್ಪು ಹಾಕ್ಕೊತಿದ್ದೀನಿ, ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ ಕರಿಬೇವು ಸೊಪ್ಪು ಸಣ್ಣದಾಗಿ ಕಟ್ ಮಾಡ್ಕೊಂಡು. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತಿದ್ದೀನಿ. ಮತ್ತು ಒಂದು ಚಮಚ ಆಗುವಷ್ಟು ಜೀರಿಗೆ ಕೂಡ ಹಾಕ್ಕೊತಿದ್ದೀನಿ.
ಮತ್ತು ಒಂದು ಸ್ವಲ್ಪನೇ ಖಾರ ಹಾಕ್ಕೊತಿದ್ದೀನಿ. ನೀವು ಇಲ್ಲಿ ರುಚಿಗೆ ತಕ್ಕಷ್ಟು ಖಾರ ಉಪ್ಪು ಹೆಚ್ಚು ಕಮ್ಮಿ ಮಾಡ್ಕೊಳ್ಳಿ. ಉಪ್ಪು ಮಾತ್ರ ಇಲ್ಲಿ ಹಾಕ್ಕೋಬಾರ್ದು, ಜಸ್ಟ್ ಎಲ್ಲನೂ ಸೇರಿಸಿ ಇದನ್ನು ಮಿಕ್ಸ್ ಮಾಡೋಣ. ಉಪ್ಪು ಆಮೇಲೆ ಹಾಕಬೇಕು. ಇವಾಗೆ ಹಾಕಿದರೆ ಏನಾಗುತ್ತೆ, ಇದು ನೀರು ಬಿಟ್ಕೊಳ್ಳುತ್ತೆ. ಹೀಗಾಗಿ ನೋಡಿ ಡ್ರೈ ಆಗಿ ಇದು ಎಲ್ಲ ಮಿಕ್ಸ್ ಮಾಡ್ಕೊಂಡು ನಾನು ಸೈಡಿಗೆ ಎತ್ತಿಟ್ಕೊತಿದ್ದೀನಿ. ಇಲ್ಲೇ ಉಪ್ಪು ಹಾಕಿದರೆ ಏನಾಗುತ್ತೆ, ಇದೆಲ್ಲ ಸೇರಿಸಿ ನೀರು ಬಿಟ್ಕೊಳ್ಳುತ್ತೆ. ಹೀಗಾಗಿ ಉಪ್ಪನ್ನ ಆಮೇಲೆ ಹಾಕೋಣ. ಇವಾಗ ಇಲ್ಲಿ ಹಿಟ್ಟಿಗೆ ಕೂಡ ಒಂದು ಐದು ಹತ್ತು ನಿಮಿಷ ಆಗಿದೆ. ಇವಾಗ ಐದು ಹತ್ತು ನಿಮಿಷ ಆದಮೇಲೆ ಇದನ್ನು ಮತ್ತೆ ಒಂದು ಸ್ವಲ್ಪ ನಾನಿಲ್ಲಿ ನಾದ್ಕೊಂಡು ತೊಗೊತಿದ್ದೀನಿ. ಮೊದಲೇ ಹೇಳಿದಾಗೆ ನೀವು ಚಪಾತಿ ಹಿಟ್ಟು ನಾದಿಟ್ಟಿರಂದ್ರೆ ಅದರಲ್ಲಿ ಕೂಡ ಮಾಡ್ಕೋಬೋದು. ಅದ್ರಾಗ ಚಪಾತಿ ಸ್ವಲ್ಪ ಸಾಫ್ಟ್ ಮಾಡ್ತೀವಲ್ಲ ಹಿಟ್ಟ, ಹೀಗಾಗಿ ನಾನು ಈ ರೀತಿ ನಾದ್ಕೊಂಡು ನಿಮ್ಗೆ ತೋರಿಸಿದ್ದೀನಿ. ಒಂದು ಸ್ವಲ್ಪ ಇದು ಹಾರ್ಡ್ ಇದ್ದರೆ ಮುಂದಿಂದೆಲ್ಲ ಪ್ರೊಸೆಸರ ತುಂಬಾ ಸರಿಯಾಗಿ ಬರುತ್ತೆ. ಓಕೆ, ನಾನಿಲ್ಲಿ ಒಂದು ಗ್ಲಾಸ್ ಹಿಟ್ಟಲ್ಲಿ ಸುಮಾರು ಒಂದು ಐದು ಉಳ್ಳಿ ಮಾಡ್ಕೊಂಡಿನಿ, ಅಂದರೆ ಐದು ಭಾಗ ಮಾಡ್ಕೊಂಡಿನಿ. ಇವಾಗ ಒಂದು ಅದರಲ್ಲಿ ಒಂದು ನಾಲ್ಕು ಭಾಗ ಮಾತ್ರ ತೊಗೊಂಡಿದ್ದೀನಿ. ಇವಾಗ ಇದನ್ನು ನಾನು ಗೋಧಿ ಹಿಟ್ಟೆ ಹಚ್ಕೊಂಡು ರೌಂಡಾಗಿ ಲಟ್ಟಿಸ್ಕೊಂಡು ತೊಗೊತಿದ್ದೀನಿ. ಚಪಾತಿಗೆ ಯಾವ ರೀತಿ ಲಟ್ಟಿಸ್ತೀವಲ್ಲ ಅದೇ ರೀತಿ, ಅಂದರೆ ನಾವು ಚಪಾತಿ ಯಾವ ರೀತಿ ಮಾಡ್ಕೊತೀವಲ್ಲ ಅದೇ ರೀತಿ ಇದನ್ನು ರೌಂಡಾಗಿ ಲಟ್ಟಿಸ್ಕೊಂಡು ತೊಗೊತಿದ್ದೀನಿ. ಈಗ ಲಟ್ಟಿಸುವಾಗ ಕೂಡ ಇದು ಜಾಸ್ತಿ ಸಾಫ್ಟ್ ಆಗಿಲ್ಲ ಹಿಟ್ಟ, ಯಾಕಂದರೆ ನಾನು ಮೊದಲಿಗೆ ಒಂದು ಸ್ವಲ್ಪ ಹಾರ್ಡೇ ಇದನ್ನು ನಾದ್ಕೊಂಡಿದ್ದ. ಇವಾಗ ನೋಡಿ ರೌಂಡಾಗಿ ನಾನು ಚಪಾತಿ ಯಾವ ಸೈಜಿಂದ ಇರುತ್ತೆ ಆ ಸೈಜಿಂದ ಲಟ್ಟಿಸ್ಕೊಂಡು ತೊಗೊಂಡಿದ್ದೀನಿ. ಇವಾಗ ಎಲ್ಲನೂ ಇದೇ ರೀತಿಯಾಗಿ ಲಟ್ಟಿಸ್ಕೊಂಡು ತೊಗೋಬೇಕಾಗುತ್ತೆ. ಒಂದು ನಾಲ್ಕು ಚಪಾತಿ ನೋಡಿ ಈ ರೀತಿಯಾಗಿ ಸೈಡಿಗೆ ಎತ್ತಿಟ್ಕೊತಿದ್ದೀನಿ. ಓಕೆ ನೋಡಿ ನಾಲ್ಕು ಚಪಾತಿ ನಾನು ಇದೇ ರೀತಿ ರೌಂಡಾಗಿ ಲಟ್ಟಿಸ್ಕೊಂಡು ತೊಗೊಂಡಿದ್ದೀನಿ. ಇವಾಗ ನಾನಿಲ್ಲೊಂದು ಪ್ಲೇಟ್ ತೊಗೊತಿದ್ದೀನಿ. ಇವಾಗ ಮೊದಲಿಗೆ ಇದಕ್ಕೆ ಒಂದು ಸ್ವಲ್ಪನೇ ನಾನಿಲ್ಲಿ ಎಣ್ಣೆ ಹಚ್ಕೊಂಡು ತೊಗೊತಿದ್ದೀನಿ. ಓಕೆ, ಒಂದು ಎರಡು ಮೂರು ಹನಿ ಹಚ್ಚಿದ್ದೀನಿ ಅಷ್ಟೇ. ಇವಾಗ ಒಂದು ಚಪಾತಿನ ಇಲ್ಲಿ ಇಟ್ಕೊತಿದ್ದೀನಿ ಈ ರೀತಿ ನೋಡಿ, ಈ ರೀತಿ. ಓಕೆ, ಇವಾಗ ಚಪಾತಿ ಇಟ್ಟಾದಮೇಲೆ ನಾವು ಇಲ್ಲಿ ಸ್ಟಫಿಂಗ್ ತಯಾರು ಮಾಡಿ ಇಟ್ಟಿದ್ವಲ್ಲ, ಇವಾಗ ಇದರಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಿದ್ದೀನಿ. ಓಕೆ ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದನ್ನು ಮಿಕ್ಸ್ ಮಾಡ್ಕೊತಿದ್ದೀನಿ. ಓಕೆ, ಎಲ್ಲನೂ ಸೇರಿಸಿ ಸರಿಯಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡು ಒಂದು ಮೂರರಿಂದ ನಾಲ್ಕು ಚಮಚ ಆಗುವಷ್ಟು ಸ್ಟಫಿಂಗ್ನ ಇಟ್ಕೊತಿದ್ದೀನಿ. ನಿಮಗೆ ಇಲ್ಲಿ ಎಷ್ಟು ಬೇಕಷ್ಟು ಇಟ್ಕೋಬೋದು. ಓಕೆ ನೋಡಿ ಎಲ್ಲ ಸೇರಿಸಿ ನಾನಿಲ್ಲಿ ಈ ರೀತಿ ಇಟ್ಕೊತಿದ್ದೀನಿ. ಸೈಡಿಗೆ ಒಂದು ಸ್ವಲ್ಪನೇ ಬಿಟ್ಟು ಹಚ್ಚಿ, ಯಾಕಂದರೆ ಅದು ಲಾಸ್ಟಿಗೆ ಮೆತ್ತದಿರುತ್ತೆ. ಹೀಗಾಗಿ ನೋಡಿ ಒಂದು ಮೂರರಿಂದ ನಾಲ್ಕು ಚಮಚ ಆಗುವಷ್ಟು ಹಾಕಿದ್ದೀನಿ. ಇವಾಗ ಇನ್ನೊಂದು ಚಪಾತಿ ಇಡ್ತಿದ್ದೀನಿ ಇಲ್ಲಿ. ಓಕೆ ನೋಡಿ ಇನ್ನೊಂದು ಚಪಾತಿ ಇಟ್ಟಿದ್ದೀನಿ. ಮತ್ತೆ ಈ ಸ್ಟಫಿಂಗ್ನ ಹಾಕ್ಕೊತಿದ್ದೀನಿ ಈ ರೀತಿ. ಓಕೆ, ಇದು ಕೂಡ ಅಷ್ಟು, ಇಲ್ಲಿ ಕೂಡ ಅಷ್ಟೇ ಒಂದು ಮೂರ್ನಾಲ್ಕು ಚಮಚ ಆಗುವಷ್ಟು ಹಾಕಿದ್ದೀನಿ. ಸೈಡಿಗೆ ಒಂದು ಸ್ವಲ್ಪನೇ ನಾನು ಬಿಟ್ಟಿದ್ದೀನಿ ನೋಡ್ತಿರ್ಬೋದು. ಮತ್ತು ಇನ್ನೊಂದು ಚಪಾತಿ ಹಾಕ್ಕೊತಿದ್ದೀನಿ, ಮೂರನೇ ಚಪಾತಿ ಇದೆ ಇದು. ಇವಾಗ ಮತ್ತೆ ಇಲ್ಲಿ ಸ್ಟಫಿಂಗ್ ಇಟ್ಕೊತಿದ್ದೀನಿ. ಅಂದರೆ ಟೋಟಲಿ ಇಲ್ಲಿ ನಾನು ಒಂದು ನಾಲ್ಕು ಚಪಾತಿ ಯೂಸ್ ಮಾಡಿದ್ದೀನಿ. ಓಕೆ ನೋಡಿ ಇದು ಕೂಡ ಇಟ್ಟಾಗಿದೆ. ಇವಾಗ ಕೊನೆಯಲ್ಲಿ ಇದು ನಾಲ್ಕನೇ ಚಪಾತಿ ಇಟ್ಕೊತಿದ್ದೀನಿ. ಓಕೆ ನೋಡಿ ಎಲ್ಲ ಸೇರಿಸಿ ಇಟ್ಕೊಂಡಾಗಿದೆ. ಒಂದು ಸ್ವಲ್ಪ ಕೈಲಿಂತ ನೀವು ಒತ್ತಿ ಒತ್ತಾದಮೇಲೆ ಈ ರೀತಿ ಸೈಡಿಗೆಲ್ಲ ಇದನ್ನು ಪ್ಯಾಕ್ ಮಾಡ್ಕೊಂಡು ತೊಗೋಬೇಕಾಗುತ್ತೆ. ಹೀಗಾಗಿ ಮೊದಲಿಗೆ ಒಂದು ಸ್ವಲ್ಪ ಸೈಡಿಗೆ ನೀವು ಬಿಟ್ಟೆ ಒಳಗಡೆ ಸ್ಟಫಿಂಗ್ನ ಹಾಕ್ಕೊಳ್ಳಿ. ಈ ರೀತಿ ಲಾಸ್ಟಿಗೆ ಇದಕ್ಕೆ ಮೆತ್ಕೊಳ್ಳೋಕೆ ಸರಿಯಾಗಿ ಬರುತ್ತೆ ಇಲ್ಲಿ.
ಓಕೆ ನೋಡಿ, ಎಲ್ಲ ಸೇರಿಸಿ ನಾನು ಸೈಡಿಗೆ ಸರಿಯಾಗಿ ಇದನ್ನು ಮೆತ್ಕೊಂಡು ತೊಗೊಂಡಿದ್ದೀನಿ. ನೀವು ಯಾವ ಎದರಲ್ಲಿ ಸ್ಟೀಮ್ ಮಾಡ್ಕೋತೀರಲ್ಲ ಆ ಪ್ಲೇಟಿನ ಸೈಜ್ಲಿಂದನೇ ಚಪಾತಿ ಮಾಡ್ಕೊಳ್ಳಿ. ಓಕೆ, ಇಲ್ಲಿ ಒಂದು ಗ್ಲಾಸ್ ಆಗುವಷ್ಟು ನೀರು ಕುದಿಲಿಕ್ಕಿಟ್ಟಿದ್ದೀನಿ. ಇವಾಗ ಈ ಕುದಿಯುವಂತಹ ನೀರಿನಲ್ಲಿ ಇದನ್ನು ಇಟ್ಟು ಒಂದು ಹತ್ತು ನಿಮಿಷ ಆಗೋ ತನಕ ನಾನು ಹಬೆಯಲ್ಲಿ ಬೇಯಿಸ್ಕೊಂಡು ತೊಗೊತಿದ್ದೀನಿ. ಹತ್ತು ನಿಮಿಷದಲ್ಲೇ ತಯಾರಾಗುತ್ತೆ ಇದು, ಯಾಕಂದರೆ ಗೋಧಿ ಹಿಟ್ಟಿರುತ್ತೆ ಅಲ್ವಾ, ಜಲ್ದಿ ಬೇಯುತ್ತೆ ಇದು. ಓಕೆ, ಒಂದು ಹತ್ತು ನಿಮಿಷ ಆಗಿದೆ. ಇವಾಗ ಹತ್ತು ನಿಮಿಷ ಆದಮೇಲೆ ನೋಡ್ತಿರ್ಬೋದು ಗಟ್ಟಿಯಾಗಿರುತ್ತೆ ಇವಾಗ ಇದು. ಇವಾಗ ಸೈಡಿಗೆ ಎತ್ತಿಟ್ಕೊತಿದ್ದೀನಿ. ಇವಾಗ ಅದು ಪೂರ್ತಿಯಾಗಿ ಬಿಸಿಯಾಗಿದೆ ಅಲ್ವಾ, ಹೀಗಾಗಿ ನಾನು ಹಾಗೇ ಇದಕ್ಕೆ ಒಂದು ಐದು ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಡ್ತಿದ್ದೀನಿ. ತಣ್ಣಗಾದ್ಮೇಲೆ ಕಟ್ ಮಾಡ್ಕೋಬೇಕಾಗುತ್ತೆ ಇದು. ಓಕೆ, ಇವಾಗ ಪೂರ್ತಿಯಾಗಿ ತಣ್ಣಗಾಗಿದೆ. ಇವಾಗ ನೋಡಿ, ತಣ್ಣಗಾದರೆ ಸಲೀಸಾಗಿ ತಾನಾಗಿ ಅದು ಬಿಟ್ಕೊಳ್ಳುತ್ತೆ, ಅದು ನಾವೇನು ತೆಗೆಯೋದೇನು ಬೇಕಾಗಲ್ಲ ಅದಕ್ಕೆ. ಇವಾಗ ಇಲ್ಲಿ ನಿಮ್ಗೆ ಯಾವ ಸೈಜಿನ ಬೇಕು ಆ ಸೈಜಿನ ಇದನ್ನು ಕಟ್ ಮಾಡ್ಕೊಳ್ಳಿ. ಓಕೆ ನೋಡಿ, ಇವಾಗ ನನಗೆ ಯಾವ ಸೈಜಿನ ಬೇಕು ಆ ಸೈಜಿಂದ ನಾನು ಕಟ್ ಮಾಡ್ಕೊಂಡು ತೊಗೊತಿದ್ದೀನಿ. ಓಕೆ, ಇವಾಗ ನೀವು ಇದು ಹಾಗೇ ಕೂಡ ತಿನ್ಬೋದು, ಇದು ತುಂಬಾ ರುಚಿಯಾಗಿರುತ್ತೆ. ನಿಮಗೆ ಕ್ರಿಸ್ಪಿಯಾಗಿ ಬೇಕಂದರೆ ನಾನು ಮುಂದಿನ ಸ್ಟೆಪ್ನ ತೋರಿಸ್ತೀನಿ, ಈ ಸ್ಟೆಪ್ನ ಫಾಲೋ ಮಾಡಿ ಸಾಕು. ಓಕೆ, ಇವಾಗ ನಾನಿಲ್ಲಿ ಒಂದು ಮೂರು ಚಮಚ ಆಗುವಷ್ಟು ಅಕ್ಕಿ ಹಿಟ್ಟು ಹಾಕ್ಕೊತಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಿದ್ದೀನಿ. ಇವಾಗ ನೀರು ಹಾಕ್ಕೊಂಡು ಇದನ್ನು ತಿಳಿಯಾಗಿ ಒಂದು ಬೆಟರ್ ತಯಾರು ಮಾಡ್ಕೋಬೇಕಾಗುತ್ತೆ. ಸುಮಾರು ನಾನಿಲ್ಲಿ ಒಂದು ಕಪ್ ಆಗುವಷ್ಟು ನೀರು ಹಾಕಿದ್ದೀನಿ, ಒಂದು ಮೂರು ಕಪ್ ಅಕ್ಕಿ ಹಿಟ್ಟಿಗೆ. ನೋಡಿ, ಈ ರೀತಿ ಸ್ವಲ್ಪ ತಿಳಿಯಾಗೇ ಇರಬೇಕಿದು, ಗಟ್ಟಿಯಾಗಿರಬಾರ್ದು. ಓಕೆ, ಇವಾಗ ನಾವಿಲ್ಲಿ ತಯಾರು ಮಾಡಿ ಇಟ್ಕೊಂಡಿದ್ದಲ್ಲ, ಇದನ್ನು ಈ ರೀತಿ ಇದರಲ್ಲಿ ಎದ್ದು ಇದನ್ನು ಶಾಲೋ ಫ್ರೈ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಎಣ್ಣೆ ಕೂಡ ಗರಂ ಆಗಿದೆ. ನೀವು ಹಾಗೆ ಕೂಡ ತಿನ್ಬೋದು ಈ ರೀತಿ ಇಷ್ಟ ಇಲ್ಲ ಅನ್ನೋದಾದರೆ. ಮತ್ತು ಈ ರೀತಿ ಮಾಡೋದಾದರೆ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ ಅದು. ಮತ್ತು ಜಾಸ್ತಿ ಎಣ್ಣೆ ಕೂಡ ಇದಕ್ಕೆ ಬೇಕಾಗಲ್ಲ, ಯಾಕೆಂದರೆ ನಾವು ಬೇಯಿಸ್ಕೊಂಡು ತೊಗೊಂಡಿರ್ತೀವಲ್ಲ ಮೊದಲೇ, ಹೀಗಾಗಿ. ಮತ್ತು ನೀವು ಈ ರೀತಿ ರಾತ್ರಿಯೇ ತಯಾರು ಮಾಡಿ ಇಟ್ಕೊಂಡು ಮುಂಜಾನೆ ನೀವು ಶಾಲೋ ಫ್ರೈ ಮಾಡ್ಕೊಂಡು ಮಕ್ಕಳಿಗೆ ಟಿಫಿನ್ ಬಾಕ್ಸ್ ಕೂಡ ಹಾಕೋಬೋದು ಈ ರೀತಿ ಆದರೆ. ಓಕೆ ನೋಡಿ, ಇವಾಗ ಹಾಗೆಯೇ ಒಂದು ಎರಡು ನಿಮಿಷ ಆಗೋ ತನಕ ನಾನು ಬಿಟ್ಟಿದ್ದೆ ಮೀಡಿಯಮ್ ಗ್ಯಾಸ್ನಲ್ಲಿ. ಇವಾಗ ಇದನ್ನು ಎತ್ತಿ ಉಲ್ಟಾ ಹಾಕ್ಕೊತಿದ್ದೀನಿ. ಎಣ್ಣೆ ಗರಂ ಆದಮೇಲೆ ಗ್ಯಾಸ ಸ್ಲೋಕ್ಕಿಂತ ಸ್ವಲ್ಪ ಜಾಸ್ತಿನೇ ಇರಬೇಕು ಇದಕ್ಕೆ. ಓಕೆ ನೋಡಿ, ಇವಾಗ ಕೆಂಪಾಗಿದೆ, ಇವಾಗ ಗರಿಗರಿಯಾಗಿ ಬಂದಿದೆ, ಕ್ರಿಸ್ಪಿ ಕೂಡ ಆಗಿದೆ ಇದು. ನೋಡಿ ಎಷ್ಟು ಸರಿಯಾಗಿ ಕಾಣ್ತಿದೆ ಅಲ್ವಾ. ಎಣ್ಣೆ ಕೂಡ ಇದಕ್ಕೆ ಜಾಸ್ತಿ ಇರೋದಿಲ್ಲ ಇದು. ನೋಡಿ, ಎಣ್ಣೆ ನಾನು ಎಷ್ಟು ಹಾಕಿದ್ದೀನಿ, ಎಣ್ಣೆ ಎಲ್ಲ ಎಣ್ಣೆ ಹಾಗೇ ಉಳ್ಕೊಂಡಿದೆ ಅದು, ನೋಡ್ತಿರ್ಬೋದು ಇವಾಗ. ವಾವ್, ನೋಡಿ ಎಷ್ಟು ಕೆಂಪಾಗಿ ಬಂದಿದೆ ನೋಡಿ, ತುಂಬಾ ರುಚಿಯಾಗಿ ಬರುತ್ತೆ. ಸೊ ಹೊರಗಡೆ ಹೋಗಿ ನೀವು ಅದು ಇದು ತಿನ್ನೋದಕ್ಕಿಂತ ಮೊದಲು ಒಂದು ಸಲ ಕೇವಲ ನೀವು ಮನೆಯಲ್ಲಿ ಈ ರೀತಿ ನೀವು ಮಾಡ್ಕೊಂಡು ನೋಡಿ. ಓಕೆ ನೋಡಿ, ನಾನು ಸೆಕೆಂಡ್ ಬ್ಯಾಚ್ ಕೂಡ ನಿಮ್ಗೆ ತೋರಿಸ್ತಿದ್ದೀನಿ. ಎರಡನೇ ಬ್ಯಾಚ್ನಲ್ಲಿ ಕೂಡ ಅಷ್ಟೇ ಎಷ್ಟು ಕೆಂಪಾಗಿ ಬಂದಿದೆ ನೋಡಿ. ಇವಾಗ ಇದು ಕೂಡ ಅಷ್ಟೇ ಸೈಡಿಗೆ ಎತ್ತಿಟ್ಕೊತಿದ್ದೀನಿ. ನೋಡಿ, ಎಲ್ಲನೂ ನಾನು ಕೆಂಪಾಗೋ ತನಕ ಇದನ್ನು ಫ್ರೈ ಮಾಡ್ಕೊಂಡು ತೊಗೊಂಡಾಗಿದೆ. ತುಂಬಾ ಗರಿಗರಿಯಾಗಿ ಬಂದಿದೆ, ತಿನ್ನೋಕ್ಕೆ ತುಂಬಾ ರುಚಿಯಾಗಿದೆ ಇದು. ಒಂದು ಸತ ಖಂಡಿತ ಟ್ರೈ ಮಾಡಿ ನೋಡಿ. ನೀವು ಒಂದು ಸಲ ಟ್ರೈ ಮಾಡಿದರೆ ಖಂಡಿತ ಮತ್ತೆ ಮತ್ತೆ ಟ್ರೈ ಮಾಡ್ತೀರಾ, ಯಾಕಂದರೆ ಅಷ್ಟೊಂದು ಸರಿಯಾಗಿ ಬರುತ್ತೆ ಇದು. ಮತ್ತು ಏನು ಕಷ್ಟನೇ ಇಲ್ಲಲ್ವ, ಜಸ್ಟ್ ಒಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ಇದನ್ನು ನೀವು ತಯಾರು ಮಾಡ್ಕೋಬೋದು. Okay, thank you so much ಎಲ್ರಿಗೂ. ಮತ್ತು ಈ recipe ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ. Thank you.